Thank you. Today discuss about lesson number eleven, nature of matter. Today discuss about status of matter. ಅಂದ್ರೆ ಇಲ್ಲಿ ಇವತ್ತು ನಾವು ಇವತ್ತಿನ ತರಗತಿಯಲ್ಲಿ ದ್ರವ್ಯದ ವಿಧಗಳ ಬಗ್ಗೆ ತಿಳ್ಕೊಳ್ಳೋಣ. Okay, status of matter is three types of status of matter. First one is solid, second one is liquid, third one is gas. Okay, ಅಂದ್ರೆ ಇಲ್ಲಿ ನಾವು ಮೂರು ರೀತಿಯ ವಿಧಗಳನ್ನು ಕಾಣ್ತೀವಿ: ಘನ, ದ್ರವ ಮತ್ತು ಅನಿಲ. ಘನ, ದ್ರವ, ಅನಿಲ ಮೂರು ಸ್ಥಿತಿಗಳನ್ನು ನಾವು ಇಲ್ಲಿ ಕಂಡಾಗ, ಸಾಲಿಡ್ ಮೀನ್ಸ್ ಅಂದ್ರೆ ಘನ ವಸ್ತು ಎಂದರೆ, in solids particles are densely and orderly arranged. ಅಂದ್ರೆ ಇಲ್ಲಿ ಏನ್ ಮಾಡ್ತಾವ? ಇಲ್ಲಿ ಘನ ವಸ್ತುಗಳು ಅದ್ರಲ್ಲಿ ಬರ್ತಕ್ಕಂಥ ಕಣಗಳು ಏನಾಗಿರ್ತಾವು? ಒಂದಕ್ಕೊಂದ ಅಂಟ್ಕೊಂಡಿರ್ತಾವ, ಗೊತ್ತಾತಾ? ಯಾವುದೇ ರೀತಿ ಇಲ್ಲಿ ಬಂಧ ಬಿಟ್ಟಿರಲ್ಲ, ಬಂಧವಾಗಿರ್ತಾವ, ಅಂದ್ರೆ ಬಿಗಿಯಾಗಿರ್ತಾವ. ಅಂತಹ ವಸ್ತುವನ್ನು ನಾವೇನ್ ಕರಿತೀವಿ ಇಲ್ಲಿ? ಸಾಲಿಡ್ ಅಂತ ಹೇಳಿ ಕರಿತೀವಿ. ಎಕ್ಸಾಂಪಲ್ ಬಂದ್ಬಿಟ್ಟು stone, iron, bricks, pen, duster, chalk piece, table, bench, book, etcetera. Any more examples ಕೊಡ್ಬೋದು, ಓಕೆನಾ? ಅಂದ್ರೆ ಇಲ್ಲಿ ನೋಡಿ, ಉದಾಹರಣೆಗೆ ಇಲ್ಲಿ ಇದೆ ಚಿತ್ರ ಇದೆ. ಈ ಪಿಕ್ಚರ್ ನೋಡ್ರಿ, ಸಾಲಿಡ್. ಇಲ್ಲಿ ಬರ್ತಕ್ಕಂಥ ಕಣಗಳು ಹೆಂಗಿದಾವು? ಒಂದಕ್ಕೊಂದು ಬಂಧವಾಗಿದಾವ, ಅಂದ್ರೆ ಬಿಗಿಯಾಗಿ ಅಪ್ಪಿಕೊಂಡಿದಾವ. ಅದಕ್ಕಾಗಿ ನಾವ್ ಏನ್ ಕರಿತೀವಿ ಇಲ್ಲಿ? ಘನ ವಸ್ತು ಅಂತ ಹೇಳಿ ಕರಿತೀವಿ. ಘನ ಅಂದ್ರೆ ಇಲ್ಲಿ ಗಟ್ಟಿ. ಏನಿದೆ? ಘನ ಅಂದ್ರೆ ಗಟ್ಟಿ. ನೆಕ್ಸ್ಟ್ ಒನ್ is ಬಂದ್ಬಿಟ್ಟು ಲಿಕ್ವಿಡ್. ಲಿಕ್ವಿಡ್ ಅಂದ್ರೆ ಇಲ್ಲಿ ದ್ರವ. ಅಂದ್ರೆ ಲಿಕ್ವಿಡ್ ಹರಿತಕ್ಕಂತ ಗುಣವನ್ನ ಹೊಂದಿರ್ತವೆ. ಏನಿರ್ತಾವ? ಹರಿತಕ್ಕಂತ ಗುಣಗಳನ್ನ ಹೊಂದಿರ್ತಾವ ಅವು. In liquid the particles are loosely arranged when compared to solids. ಇಲ್ಲಿ ಏನಾಗಿರ್ತಾವ? ಕಣಗಳು ಸ್ವಲ್ಪ ದೂರವನ್ನ ಹೊಂದಿರ್ತಾವ, ಅಂದ್ರೆ ಬಿಟ್ಟು ಬಿಟ್ಟಿರ್ತಾವ. ಇಲ್ಲಿ ಯಾವುದೇ ರೀತಿಯ ಬಂಧ ಇರೋದಿಲ್ಲ, ಚೈನ್ ಅನ್ನ ಗ್ಯಾಪ್ ಆಗಿರ್ತದೆ. ಅಂತಹ ವಸ್ತುಗಳನ್ನ ನಾವೇನ್ ಕರಿತೀವಿ? ಲಿಕ್ವಿಡ್ ಅಥವಾ ದ್ರವ ವಸ್ತುಗಳನ್ನ ಹೇಳಿ ಕರಿತೀವಿ. Example water, milk, oil, diesel, petrol. ಯಾವ ಮತ್ತೆ ಎಕ್ಸ್ಟ್ರಾ ಹೇಳ್ರಿ ನೋಡೋಣ. ಹಾ, ಹೇಳ ಜೋರ್ ಹೇಳ್ಬೇಕಾ?
Liquid. Liquid.
ಹಾ, ಲಿಕ್ವಿಡ್, ಹಾ, ಆಯಿಲ್, ಆಮೇಲೆ Chemicals, fertilisers, okay.
Chemical.
ಆಮೇಲೆ ಆಲ್ಕೋಹಾಲ್, ಆಲ್ಕೋಹಾಲ್, ಎನಿ ಮೋರ್ ಹರಿತಕ್ಕಂಥ ಗುಣಗಳು, ಓಕೆನಾ? ಇಲ್ಲಿ ಹರಿತಕ್ಕಂಥ ಗುಣಗಳು ನಾವೇನ್ ಕರಿತೀವಿ ಇಲ್ಲಿ? ಲಿಕ್ವಿಡ್ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ನೀರು ಹರಿತಕ್ಕಂಥ ವಾಟರ್ ಅಂತ ಹೇಳ್ತಾಗ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ವಾಟರ್ ನೀವು ಇಲ್ಲಿ ಹಾಕಿದಾಗ ಏನಾಗ್ತದೆ ನೀರು? ಹೌದಾ? ನೀರಾಗ್ತದೆ, ಹರಿತಕ್ಕಂಥ ಗುಣವನ್ನ ಹೊಂದಿದೆ ಇಲ್ಲಿ.
ಸಿಂಚನ.
ಅದಕ್ಕೋಸ್ಕರ ನಾವೇನ್ ಕರಿತೀವಿ? ಕಣ ಅಣುಗಳು ಏನಿರ್ತಾವೆ? ಕಣಗಳು ಸ್ವಲ್ಪ ಗ್ಯಾಪ್ ಇರ್ತಾವೆ, ಓಕೆನಾ? ಈ ರೀತಿಯಾಗಿ ನಾವು ಲಿಕ್ವಿಡ್ ಅನ್ನ ಉದಾಹರಣೆಯಾಗಿ ತಗೋಬಹುದು. ಇಲ್ಲಿ ಕಾಣ್ತದೆ ನೋಡಿ, ಇಲ್ಲಿ ಅಣುಗಳು ಹೆಂಗದಾವ? ಕಣಗಳು ಸ್ವಲ್ಪ ದೂರ ದೂರ ಅದಾವ, ಹೌದಾ? ಲಿಕ್ವಿಡ್ ಏನಾಗಿದೆ ಇಲ್ಲಿ? ಕಣಗಳು ದೂರ ದೂರ ಅದಾವ. ಅದಕ್ಕೋಸ್ಕರ ನಾವು ಇಲ್ಲಿ ಲಿಕ್ವಿಡ್ ಅನ್ನು ನಾವು ಹರಿಯುವ ಗುಣವನ್ನು ಹೊಂದ ಅಂತ ಹೇಳಿ ಹೇಳ್ತೀವಿ. Third one is gas. Gas ಅಂದ್ರೆ ಇಲ್ಲಿ In gases the particles are sparsely arranged. ಇಲ್ಲಿ ಕಣಗಳು ಏನಾಗಿರ್ತಾವ? ಬಹಳ ಅಜಗಜ ಅಂತ ದೂರ ಇರ್ತಾವ. ಈ ಮೂಲೆ, ಆ ಮೂಲೆ, ಆ ಮೂಲೆ, ಆ ಮೂಲೆ ಇರ್ತಾವ. ಅವು ಕಣಗಳು ಇಲ್ಲಿ ಒತ್ತಟ್ಟಾಗಿಲ್ಲ, ಸ್ವಲ್ಪ ದೂರ ಇಲ್ಲ, ಬಹಳ ದೂರ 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 ಇರ್ತಾವ ಕಣಗಳು. ಅದನ್ನ ಗ್ಯಾಸ್ ಅಂತ ಕರಿತೀವಿ. ಉದಾಹರಣೆಗೆ ಏರ್, ಈ ಗಾಳಿ ನೋಡಿಲ್ಲ, ಏರ್ ಪ್ಲಸ್ ಸ್ಮೋಕ್, ಹೊಗೆ. ನಾವು ಬೆಂಕಿ ಹಚ್ತೀವಲ್ಲ, ಬೆಂಕಿ ಹಚ್ಚಿದಾಗ ಏನಾಗ್ತೈತಿ? ಹೊಗೆ ಬರ್ತದೆ ನೋಡಿ. ಅದು ಎಲ್ಲಿ ಬೇಕು ನೋಡಿ, ಇಲ್ಲಿ ಹಚ್ಚಿದ ಬೆಂಕಿ ಆಕಾಶಕ್ಕೆ ಮುಟ್ಟಿರ್ತದೆ, ಹೌದಾ? ಭೂಮಿಯಾಗಿದ್ದದ್ದು ಸೀದಾ ಆಕಾಶಕ್ಕೆ ಮುಟ್ಟಿದ ಕಣ. ಅಂದ್ರೆ ಇಲ್ಲಿ ಏನಾಗ್ತದೆ? ಕಣಗಳು ಬಹಳ ಅಜಗಜ ದೂರ ಇರ್ತಾವ. ಅವನ್ನ ಏನಾಗ್ತದೆ? ಗ್ಯಾಸ್ ಅಂತ ಕರಿತೀವಿ. ನೋಡಿ, ಇಲ್ಲ ಕಣಗಳು ಕಣಗಳು ಇಲ್ಲಿ ಪಾರ್ಟಿಕಲ್ಸ್ ದೂರ ದೂರ, ಹೌದಲ್ಲ? ಈ ರೀತಿಯಾಗಿ ನಾವು ನಾವು ಮ್ಯಾಟರ್ಸ್ ಅನ್ನು ನಾವು ಮೂರು ಭಾಗಗಳು ಮಾಡ್ತೀವಿ. Status of matters: solid, liquid, gas. Okay, this topic is close. Okay.
Is Vansa. I am studying in fifth standard. Today's subject is E V S. Today's topic is status of matter. Status of matter. There are three types of matters: solid, liquid, gas. So, solid means
Solid means ಆ ಕಡೆ ತೋರ್ಸು ಮಗ, ಆ ಕಡೆ ತೋರ್ಸ್ಬೇಕಲ್ಲ.
solid means
ಹಾ, ಇವಾಗ ಹೇಳು. ಓದು.
in solid particular are particles are
Particles densely
densely and ord, order
orderly
orderly arranged.
arranged
Example: stone, iron, et cetera.
iron, et cetera. Second one is ಹೇಳ್ಬೇಕು.
Second one is, second one is liquid. In liquid, the particular are loose arranged with when compared to solid.
ಏ ಕೆಳಗೆ ಆಕೆ ಏನ್ ಮಾಡಕತ್ತಾಳ ಅಲ್ಲಿ?
Example: water, milk, or oil, et cetera. Third one is gas. In gas, the particular are
Sparsely sparsely
sparsely arranged. Example: air, smoke, et cetera.
solid picture, liquid picture and gas picture.
Solid picture, liquid picture, gas.
These are called, these are these, these are all status of status of matter.
These are all status of matter.
Thank you.
Thank you.